ಎಲ್ಲ ಟೀಚರ್ ಆಸ್ಪಿರೆಂಟ್ಸ್ಗೂ ನಮಸ್ತೆ. ಫೈನಲಿ 2025ರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಒಂದು ಅಧಿಕೃತವಾದ ಅಧಿಸೂಚನೆ ಬಿಡುಗಡೆಯಾಗಿರುವಂಥದ್ದು. So the official notification about KRTET examination 2025 has been out. ಅದು ಫಸ್ಟ್ ನಿಮಗೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ಸೊ ಈ ಒಂದು PDF copy ಬಂದ್ಬಿಟ್ಟು ಅಫಿಷಿಯಲ್ ನೋಟಿಫಿಕೇಶನ್ದು 15 ಪೇಜಸ್ ಇದೆ. ಎಲ್ಲವನ್ನ ಹೇಳಿಕ್ ಹೋಗಲ್ಲ. ಸೊ ನಾನು ಒಂದೊಂದೇ ಕಂಟೆಂಟಲ್ಲಿ ಸೊ ನಾಳೆಯಿಂದ ನಿಮ್ಗೆಲ್ಲ ಒಂದೊಂದು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಪ್ರಯತ್ನ ಅಂತೂ ನಾನು ಮಾಡೇ ಮಾಡ್ತೀನಿ. ಆ್ಯಂಡ್ ಇವಾಗ ಇಂಪಾರ್ಟೆಂಟ್ಸ್ ಇವೆಂಟ್ಸ್ ಏನಿದೆ TET examination ಬಗ್ಗೆ, for example online application process ಆಗಿರ್ಬೋದು, ಯಾವಾಗ ಪ್ರವೇಶ ಪತ್ರವನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ, ಇವುಗಳು. ಸೊ ಮೇನ್ ಪಾಯಿಂಟ್ಸ್ ಅಂತ ಏನಿರುತ್ತೆ ಅದ್ರ ಬಗ್ಗೆ ಫಸ್ಟ್ ಹೇಳ್ಬಿಡ್ತೀನಿ. ಸೊ ರಿಮೈನಿಂಗ್ ಎಲ್ಲವೂ ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದು ಅಪ್ಡೇಟ್ ಆಗ್ತಾ ಹೋಗ್ತಾ ಇರುತ್ತೆ. So let's see the first heading. ನೋಡಿ, ನಾವು CSC ಅಂತ ಹೇಳ್ತೀವಿ ಈಗ, ಸೆಂಟ್ರಲ್ ಅಡ್ಮಿಷನ್ ಸೆಲ್, ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ. ಸೊ ಅವ್ರ ಕಡೆಯಿಂದ ಇದೊಂದು ಅಫಿಷಿಯಲ್ ನೋಟಿಫಿಕೇಶನ್ ಬಂದಿರುವಂಥದ್ದು. ಸೊ ಮೊದಲು ಡೇಟ್ ಅಬ್ಸರ್ವ್ ಮಾಡಿಬಿಡಿ ನೋಡಿ. ಸೊ ಇಲ್ಲೇ ಹೇಳಿದ್ದಾರೆ, here we go, Karnataka ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಅಧಿಸೂಚನೆ ಅಂತ ಇದೆ. It's an official copy. 18/10/2020, just ಒಂದು 2 ಅವರ್ಸ್ ಬ್ಯಾಕ್ ಬಂದಿರತಕ್ಕಂಥ ಅಪ್ಡೇಟ್ ಇದು. ಈಗ ಜಸ್ಟ್ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಈಗ. ಸೊ ಇಲ್ಲಿ ನೋಡೋಣ, ಈಗ ಇಂಪಾರ್ಟೆಂಟ್ ಡೇಟ್ಸ್ ಅಂತ ಇದೆ. It is about TET examination dates. ನಿಮಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಇದೇ ತಿಂಗಳು 23ನೇ ತಾರೀಕಿಂದ ಅವಕಾಶ ಇದೆ. ಜಸ್ಟ್ ಒಂದು ಹಾಫ್ ಅನ್ ಅವರ್ ಬ್ಯಾಕ್ ಒಂದು ವಿಡಿಯೋ ಮಾಡಿದ್ದೆ. ಫಸ್ಟ್ ಹಿಂಟ್ಸ್ ಬಂದಿತ್ತು TET ಬಗ್ಗೆ. ಅದು ಬಂದ ನಂತರದಲ್ಲಿ ಇಮಿಡಿಯೇಟ್ ಈಗ ನೋಟಿಫಿಕೇಶನ್ ಬಿಡುಗಡೆ ಮಾಡ್ಬಿಟ್ಟಿದ್ದಾರೆ ಇಲಾಖೆಯಿಂದ. ಸೊ ತುಂಬ ಫಾಸ್ಟಾಗಿ ಮಾಡಿದ್ರೆ, ಬಟ್ ಎನಿ how so ಹೀಗೇನೆ ಎಲ್ಲ ಪ್ರಕ್ರಿಯೆಗಳು, ಎಲ್ಲ ನೇಮಕಾತಿಯ ಸೂತ್ರಗಳನ್ನ, ಅಧಿಸೂಚನೆಯನ್ನು ಬಿಡುಗಡೆ ಮಾಡಿಬಿಟ್ರೆ ಸೊ ಆಸ್ಪಿರೆಂಟ್ಸ್ಗೆ ತುಂಬ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ನೋಡೋಣ, ಇದು ಎಲ್ಲವೂ ಬೇಗ ಆದರೆ ಒಳ್ಳೇದಿದು. ನೋಡಿ, ಇದೇ ತಿಂಗಳು 23ನೇ ತಾರೀಕಿಂದ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಮಾಡಿದ್ರೆ, ಆ್ಯಂಡ್ 9ನೇ ತಾರೀಕು ಅಂದರೆ ನೆಕ್ಸ್ಟ್ ಮಂತ್ ನವೆಂಬರ್ 9ನೇ ತಾರೀಕು ಅಪ್ಲಿಕೇಶನ್ ಹಾಕ್ಲಿಕ್ಕೆ last date will be the last date ಅದು. ಇನ್ನು ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡಿದರೆ 7ನೇ ತಾರೀಕು, ಡಿಸೆಂಬರ್ 7ನೇ ತಾರೀಕು Sunday exam date, December 7 Sunday the exam date ಆಯಿತಾ. ಸೊ ಪೇಪರ್ 1 ಮತ್ತು ಪೇಪರ್ 2 ಎರಡು ಪತ್ರಿಕೆ ಇರುತ್ತೆ. ಸೊ ಪೇಪರ್ 1 ಬಂದು D.Ed ಅವರಿಗೆ, ಪೇಪರ್ 2 ಬಂದು ಸೊ GPT ಅವರಿಗೆ, ಅಂದರೆ ಆರ್ಟ್ಸ್ ಟೀಚರ್ಸ್ಗೆ ಬರುತ್ತೆ. ಪೇಪರ್ 1 ಬಂದುಬಿಟ್ಟು ಸೊ ನಿಮಗೆಲ್ಲ ಗೊತ್ತಿದೆಯಲ್ಲ, 1ರಿಂದ 5ನೇ ತರಗತಿಗೆ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಪೇಪರ್ ಅದು. ಫಸ್ಟ್ ಸೆಷನ್ 9:30ರಿಂದ 12 ಗಂಟೆ ತನಕ ಇರುತ್ತೆ. ಸೆಕೆಂಡ್ ಸೆಷನ್ ಬಂದು 2 ಗಂಟೆಯಿಂದ 4:30 ಗಂಟೆ ತನಕ ಸೊ ಇದೊಂದಿರುತ್ತೆ ಇದು. ಅಂದರೆ ಪೇಪರ್ ಬಂದು ನಿಮಗೆಲ್ಲ ಗೊತ್ತೇ ಇದೆ ಇದು. ಯಾರೆಲ್ಲ ಈಗ TET exam ಬರೆದು ಎಕ್ಸ್ಪೀರಿಯನ್ಸ್ ಆಗಿದೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಇದು, ಈ ಟೈಮಿಂಗ್ ಎಲ್ಲ ಏನಿರುತ್ತೆ ಅಂತ. ಸೊ ನೆಕ್ಸ್ಟ್ ಹಾಗೇನೆ ಕಾಲ್ ಆಫ್ ಮಾಡ್ತೀನಿ, ಇನ್ಯಾವುದು ಭಾಳ ಪ್ರಮುಖವಾದಂಥ ಮಾಹಿತಿ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ನೋಡಿ, ಅದೇನೆ ಈಗ ಹೇಳುತ್ತಲ್ಲ ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ ಈಗ. ಸೊ ಆನ್ಲೈನ್ ಅಪ್ಲಿಕೇಶನ್ 23ರಿಂದ ಇದೇ ತಿಂಗಳು. ಸೊ ಲಾಸ್ಟ್ ಡೇಟ್ ಬಂದು ನವೆಂಬರ್ 9ನೇ ತಾರೀಕು. ಸೊ ಫೀಸ್ ಪೇಮೆಂಟನ್ನು ಪೇ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಬಂದು 10/11/2025. ಅಂದರೆ ಚಲನ್ ಇದ್ದಾಗಲೂ ಕೂಡ ಪೇ ಮಾಡಲಿಕ್ಕೆ ಅವಕಾಶ ಇದೆ. ಚಲನ್ ಡೌನ್ಲೋಡ್ ಮಾಡ್ಕೊಂಡು ಪೇ ಮಾಡ್ಬೋದು, ಇಲ್ಲ ಅಂದರೆ ನೀವು ಆನ್ಲೈನ್ ಮುಖಾಂತರನಾದರೂ ಆ ಪೇಮೆಂಟನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇನ್ನು ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ತಕ್ಕಂಥ ಅವಧಿ ಡಿಸೆಂಬರ್ 1ನೇ ತಾರೀಕಿಂದ ಡಿಸೆಂಬರ್ 7ನೇ ತಾರೀಕು ತನಕ, ಅಂದರೆ ಒಂದು ವೀಕ್ ಟೈಮ್ ಇರುತ್ತೆ ನಿಮಗೆ ಅದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ. ಇನ್ನು ಪರೀಕ್ಷಾ ದಿನಾಂಕ ಬಂದು 7/12/2025 ಭಾನುವಾರ. ಪರೀಕ್ಷಾ ಕೇಂದ್ರ ಅಂದರೆ ಯಾರೆಲ್ಲ ನೀವು ಯಾವ್ಯಾವ ಸೆಂಟರ್ನ ಆಯ್ಕೆ ಮಾಡ್ತೀರೋ ಆ ಸೆಂಟ್ರಲ್ಲಿ ನಿಮಗೆ ಎಕ್ಸಾಮನ್ನು ಬರಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ಸಾಧ್ಯವಾದಷ್ಟು ಬೇಗ ಅಪ್ಲಿಕೇಶನ್ ಆಗ್ತು ಅಂತಂದರೆ, ಸೊ ನೀವು ಯಾವ ಸೆಂಟರ್ನ ಚೂಸ್ ಮಾಡಿರ್ತಾರೋ ಅದೇ ಸೆಂಟ್ರಲ್ಲಿ ಬರಲಿಕ್ಕೆ ಅವಕಾಶ ಇರುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ, ಅಭ್ಯರ್ಥಿಗಳ ಸಂಖ್ಯೆ ಜಾಸ್ತಿ ಆದಾಗ, ಸೆಂಟರ್ಸ್ ಜಾಸ್ತಿ ಆದಾಗ ಏನಾಗುತ್ತೆ, ಮೇ ಬಿ I think ಅದನ್ನು ಬೇರೆ ಕಡೆ ಹಾಕ್ತಕ್ಕಂಥ ಚಾನ್ಸಸ್ ಇರುತ್ತೆ ಅದು. ಬಟ್ ಯಾವಾಗಲೂ ಆಗಿಲ್ಲ. ಬಟ್ ಸಾಧ್ಯವಾದಷ್ಟು ಬೇಗ ಹಾಕ್ಲಿಕ್ಕೆ ಟ್ರೈ ಮಾಡಿ. CTETಯಲ್ಲಿ ಒಂದಷ್ಟು ಈ ರೀತಿಯ ಸಮಸ್ಯೆಗಳಾಗಿತ್ತು ಫ್ಯೂ ಇಯರ್ಸ್ ಬ್ಯಾಕ್. ಸೊ ಪರೀಕ್ಷೆಯ ದಿನದ ತರಬೇಕಾದ ವಸ್ತುಗಳು ಪ್ರವೇಶ ಪತ್ರ ಮತ್ತು ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ಗಳು ಅಂತ. ಈ ಸಲ ತುಂಬಾ ಸ್ಟ್ರಿಕ್ಟಾಗಿ ಮಾಡಬೇಕು ಅಂತ ಹೇಳಿದ್ರೆ CBT mode ಅಂತ ಹೇಳಿದ್ದಾರೆ. ಬಟ್ ನೋಟಿಫಿಕೇಶನ್ಲಿ ಅದನ್ನ ಉಲ್ಲೇಖ ಮಾಡಿದ್ರು. ಅದು ಎಲ್ಲವನ್ನ ನೀಟಾಗಿ ರೆಫರ್ ಮಾಡಿ ನಿಮ್ಗೆ ಹೇಳ್ತೀನಿ ನಾನು. ಫಸ್ಟ್ ಡೌಟ್ಸ್ ಇರೋದು ಅದನ್ನೇ. ಯಾಕೆಂದ್ರೆ ಈಗ CBTಯಲ್ಲೇ ಮಾಡಬೇಕು ಅಂತಕ್ಕಂಥ ಒಂದು ಅಪ್ಡೇಟ್ ಬಂದಾಗ್ಬಿಟ್ಟಿದೆ ಈಗ ತುಂಬಾ ದಿನಗಳ ಹಿಂದೆ. ಅದು ಬರ್ತದೆ ಡೆಫಿನೆಟ್ ಆಗಿ. ಅದ್ರ ಸಂಬಂಧಪಟ್ಟಂಗೆ ಅವರೇ ಹೇಳ್ತಾರೆ, ಸೊ ಯಾವ ರೀತಿಯಾಗಿ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ ಅಂತ ಹೇಳಿ. ನೆಕ್ಸ್ಟು ಸೊ ನೋಡಿ ಇಲ್ಲಿದೆಯಲ್ಲ ನಿಮಗೆ ಇದು ಫೀಸ್ ಪೇಮೆಂಟ್ ಸ್ಟ್ರಕ್ಚರ್, ಇದು ಯಾರಿಗೆ ಎಷ್ಟೆಷ್ಟು ಇರುತ್ತೆ ಅಂತ ಅಂದ್ಬಿಟ್ಟು. ಸಾಮಾನ್ಯ ವರ್ಗ 2A, 2B, 3A ಮತ್ತು 3B ಇವ್ರಿಗೆ ಪತ್ರಿಕೆ 1 ಅಥವಾ ಪತ್ರಿಕೆ 2, ಅಂದರೆ ಒಂದು ಪೇಪರ್ ತಗೊಂಡ್ರೆ, ಕೇವಲ ಪೇಪರ್ 1 ಅಥವಾ ಪೇಪರ್ 2ನ ನೀವು ತಗೊಂಡಿದ್ದೆ ಆದರೆ ಸಾಮಾನ್ಯ ವರ್ಗ 2A, 2B, 3A, 3B ಅವರಿಗೆ 700 ರೂಪಾಯಿ ಆಗುತ್ತೆ. ಇನ್ ಕೇಸ್ ಈ ವರ್ಗದ ಅಭ್ಯರ್ಥಿಗಳು ಎರಡೂ ಪತ್ರಿಕೆಯನ್ನ ತಗೊಂಡಿದ್ದೆ ಆದರೆ, ಅಪ್ಲಿಕೇಶನ್ ಹಾಕಿದ್ರೆ ಎರಡೂ ಪತ್ರಿಕೆಗೂ, ಅಂದರೆ ಪೇಪರ್ 1, ಪೇಪರ್ 2 ಎರಡಕ್ಕೂ ಹಾಕಿದ್ರೆ 1000 ರುಪೀಸ್ ಆಗುತ್ತೆ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ 1 ಇವ್ರಿಗೆ ಕೇವಲ ಒಂದು ಪೇಪರ್ಗೆ ಅಪ್ಲಿಕೇಶನ್ ಹಾಕಿದ್ರೆ 350 ರೂಪಾಯಿ, ಎರಡೂ ಪತ್ರಿಕೆಯನ್ನ ಅವರು ಅಪ್ಲಿಕೇಶನ್ ಹಾಕಿದ್ರೆ 500 ರೂಪಾಯಿ ಆಗುತ್ತೆ. ಇನ್ನು ವಿಶೇಷ ಚೇತನ ಮತ್ತು ದಿವ್ಯಾಂಗ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಪರೀಕ್ಷಾ ಶುಲ್ಕ ಇರೋದಿಲ್ಲ ಅವ್ರಿಗೆ, ಸೊ ವಿನಾಯಿತಿ ಇರುತ್ತೆ. ಆಮೇಲೆ ನೋಡಿ ಇಲ್ಲಿ ಮೋಡ್ ಆಫ್ ಪೇಮೆಂಟ್ ಬಂದು ಆನ್ಲೈನ್ ಮುಖಾಂತರವಾಗಿ ಪೇಮೆಂಟ್ ಮಾಡಲಿಕ್ಕೆ ಅವಕಾಶ. Internet banking, all banks up to ₹500, 5 per transaction. ನೋಡಿ, ಒಂದು ಟ್ರಾನ್ಸಾಕ್ಷನ್ಗೆ 5 ರುಪೀಸ್ ಚಾರ್ಜ್ ಮಾಡ್ತಾರೆ. ಪರವಾಗಿಲ್ಲ, ಇಲ್ಲೂ ಹಾಕಿದ್ದಾರೆ ಇದನ್ನು, ಇಲ್ಲೂ ಹಸಿ ದುಡ್ಡು ಮಾಡ ಅಂತ. ಇನ್ನು ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು, ಚಲನ್ ಮುಖಾಂತರ. ಇನ್ ಕೇಸ್ ಇಂಟರ್ನೆಟ್ ಬ್ಯಾಂಕಿಂಗಲ್ಲಿ ಪೇ ಮಾಡ್ಲಿಕ್ಕಾಗಿಲ್ಲ ಅಂದರೆ ಅಲ್ಲೇ ಚಲನ್ ಬರುತ್ತೆ. ನೀವು ಲಾಸ್ಟಲ್ಲಿ ಪ್ರಿಂಟ್ಔಟ್ ಕೊಡ್ಬೇಕು ತಗೊಳ್ಬೇಕಾದ್ರೆ ಆ ಚಲನ್ ತಗೊಂಡು ನೀವು ಅಲ್ಲಿ ಸಂಬಂಧಪಟ್ಟಂಥ ಬ್ಯಾಂಕ್ ಇರ್ತಾರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಇರುತ್ತೆ, ನೀವು ಅಲ್ಲಿ ಹೋಗ್ಬಿಟ್ಟು ಚಲನ್ ಮುಖಾಂತರವಾಗಿ ಅಲ್ಲಿ ಪೇ ಮಾಡ್ಬೋದು ಅಷ್ಟೇ. ಸೊ ಆಯಿತಾ. ಇನ್ನು ಡೆಬಿಟ್ ಕಾರ್ಡ್ ಆದರೆ ವೀಸಾ, ಮಾಸ್ಟರು ಮತ್ತು ರೂಪೇ ಕಾರ್ಡು ಇವಕ್ಕೆಲ್ಲ ಹೇಳಿದ್ರೆ up to 2000 rupees, 0.75% of the transaction amount ಅಂತ ಹೇಳಿದ್ದಾರೆ. ಡಿಪೆಂಡ್ ಅಪಾನ್ ಕಾರ್ಡ್ಸ್ ಮೇಲೆ ಒಂದಷ್ಟು ಟ್ಯಾಕ್ಸಸ್ಸನ್ನು ಅವ್ರು ಹಾಕಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟು ಇಲ್ಲಿ ಪ್ರವೇಶ ಪತ್ರದ ಬಗ್ಗೆ ಹೇಳಿದ್ದಾರೆ. ಅಭ್ಯರ್ಥಿಗಳು KRTET 2025ರ ಪರೀಕ್ಷೆಯ ಪ್ರವೇಶ ಪತ್ರವನ್ನು ದಿನಾಂಕ 1/12/2025ರಿಂದ 7/12/2025ರವರೆಗೆ ಇಲಾಖಾ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಪಡೆದುಕೊಳ್ಳುವುದು ಅಂತ ಇದೆ. ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಸಲ್ಲಿಸಿರುವ ಮಾಹಿತಿಯು ಪ್ರವೇಶ ಪತ್ರದಲ್ಲಿ ನಮೂದಾಗಿರುತ್ತದೆ. ಆದ್ದರಿಂದ ಅಭ್ಯರ್ಥಿಗಳ ಮಾಹಿತಿ, ಭಾವಚಿತ್ರ ಹಾಗೂ ಅವರ ಸಹಿಗೆ ಸಂಬಂಧಪಟ್ಟಂತೆ ಏನಾದರೂ ವ್ಯತ್ಯಾಸವಿದ್ದಲ್ಲಿ ಸರಿಪಡಿಸಿಕೊಳ್ಳಲು ಅವಕಾಶವಿರುವುದಿಲ್ಲ. ಹಾಗೂ ಈ ಸಂಬಂಧ ಉದ್ಭವಿಸುವ ಸಮಸ್ಯೆಗಳಿಗೆ CSE cell ಯಾವುದೇ ಕಾರಣಕ್ಕೂ ಜವಾಬ್ದಾರಿಯಾಗಿಲ್ಲ ಅಂತ ಹೇಳಿದ್ದಾರೆ. ಆದ್ದರಿಂದ ತಮ್ಮ ಲಾಗಿನ್ ಹಾಗೂ ಪಾಸ್ವರ್ಡನ್ನು ಅತ್ಯಂತ ಗೌಪ್ಯವಾಗಿ ಜಾಗರೂಕತೆಯಿಂದ ಅದನ್ನ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ 15 ಪೇಜಲ್ಲಿ 3 ಪೇಜ್ ಮಾತ್ರ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಸೊ ಇನ್ನು ಯಾರೆಲ್ಲ TET ಪರೀಕ್ಷೆಗೆ ಎಲಿಜಿಬಲ್ ಆಗ್ತಾರೆ, ಪೇಪರ್ ಸ್ಟ್ರಕ್ಚರ್ ಹೇಗಿರುತ್ತೆ, ಮಾರ್ಕ್ಸ್ ಕ್ಲಾಸಿಫಿಕೇಶನ್ ಹೇಗಿರುತ್ತೆ, ಇದು ಆನ್ಲೈನ್ ಮೋಡಲ್ ಇರುತ್ತೋ ಆಫ್ಲೈನ್ ಮೋಡಲ್ ಇರುತ್ತೋ, ಇವೆಲ್ಲವನ್ನ ನಿಮಗೆ ಸೊ ನೆಕ್ಸ್ಟ್ ಸೆಷನ್ನಲ್ಲಿ ಪರಿಪೂರ್ಣವಾಗಿ ಹೇಳ್ತಾ ಹೋಗ್ತಾ ಇರ್ತೀನಿ.